ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ಕಾರ್ತಿಕ್ ಚಿತ್ರದುರ್ಗ. ಮೊದಲನೇದಾಗಿ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇಂದಿನ ಅಡಿಕೆ ಮಾರುಕಟ್ಟೆ ಬೆಲೆ ತಿಳಿಸ್ತಾ ಹೋಗ್ತಾ ಇದ್ದೀನಿ. ದಿನಾಂಕ ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ನೋಡಿ ಯಾವ ಯಾವ ಮಾರುಕಟ್ಟೆಯಲ್ಲಿ ಯಾವ ರೀತಿ ಬೆಲೆ ಆಗಿದೆ ಅಂತ ನೋಡೋಣ. ಸರಾಶಿ ಅಡಿಕೆ ಬೆಲೆ ಹೊನ್ನಳ್ಳಿಯಲ್ಲಿ ಐವತ್ತು ಸಾವಿರದ ಐನೂರ ತೊಂಬತ್ತೊಂಬತ್ತು, ಸಿದ್ದಾಪುರದಲ್ಲಿ ನಲವತ್ತೆಂಟು ಸಾವಿರದ ಒಂಬೈನೂರ ಐವತ್ತೊಂಬತ್ತು, ಶಿರಸಿಯಲ್ಲಿ ನಲವತ್ತೊಂಬತ್ತು ಸಾವಿರದ ನೂರ ಹತ್ತೊಂಬತ್ತು, ಅದೇ ರೀತಿ ಸಾಗರದಲ್ಲಿ ಐವತ್ತು ಸಾವಿರದ ಏಳ್ನೂರ ಒಂಬತ್ತು. ನೋಡಿ, ತೀರ್ಥಹಳ್ಳಿಯಲ್ಲಿ ಐವತ್ತೊಂದು ಸಾವಿರ ಆಗಿದೆ. ಶಿವಮೊಗ್ಗದಲ್ಲಿ ಐವತ್ತೆರಡು ಸಾವಿರದ ಐನೂರ ತೊಂಬತ್ತಾರು, ತುಮಕೂರಲ್ಲಿ ಐವತ್ತೊಂದು ಸಾವಿರದ ಐನೂರು, ಚನ್ನಗಿರಿಯಲ್ಲಿ ಐವತ್ತೊಂದು ಸಾವಿರದ ನೂರ ಇಪ್ಪತ್ತೊಂದು ರೂಪಾಯಿ ಆಗಿದೆ. ಇದೇ ರೀತಿ ಚಿತ್ರದುರ್ಗದಲ್ಲಿ ಚಾಲಿ ಅಡಿಕೆ ಬೆಲೆ ಕ್ವಿಂಟಲ್ಗೆ ಮೂವತ್ತಾರು ಸಾವಿರದ ಆರುನೂರು ರೂಪಾಯಿ ಅದೇ ರೇಟ್ ನಡೀತಾ ಇದೆ. ಅದೇ ರೀತಿ ಸಿಪ್ಪೆಗುಡ್ಡಿನ ಬೆಲೆಯನ್ನು ನೋಡ್ತಾ ಹೋಗೋಣ. ಕ್ವಿಂಟಲ್ಗೆ ಹತ್ತೊಂಬತ್ತು ಸಾವಿರದ ನೂರು ರೂಪಾಯಿ ಅದೇ ನಡೀತಾ ಇದೆ. ಇಷ್ಟು ಮಾಹಿತಿಯನ್ನು ತಿಳಿಸಿದ್ದೇನೆ, ಧನ್ಯವಾದಗಳು.